ಉಶ್ಶಪ್ಪ, ಸಾಕ್ ಸಾಕಾತ ಜಲಮ. ಅದಕ್ಕ ದೊಡ್ಡವರು ಅಂದಾರ, ಹಂಪಿಗೆ ಹೋಗೋಕ್ಕಿಂತ ತನ್ನ ಕೊಂಪ್ಯಾಗಿರ್ಬೇಕಂತ. ಸುಳ್ಳಲ್ಲ.
ಹೋಗ ನೀನ್ ಅವನ ನೀನ ಯಾವ ಊರ್ ಸೀಮ್ಯಾಗ ಹಡ್ದಾನ ನಿಮ್ಮಪ್ಪ ನಿನ್ನ? ಬ್ಯಾಗ್ ಹೊರವ ನಾನ ದಮ್ ಹತ್ತದು ಈಕಿಗೆ. ಇವ್ರಪ್ಪ ಇವ್ರವ್ವ ನಾಟಕ ಮಾಡ್ಕೊಂತ ಹಡ್ದಿರ್ಬೇಕಿಕಿನ್ನ.
ಆದ್ರೂ ನಮ್ಮ ಅತ್ತಿ ಮುದಿಕೆಗಳ ಏನ್ ತುಸು ಅರ್ಬಿ ಇಟ್ಕೊಂಡಾಳ ನೋಡ್ತೀಯ?
ಹೌದು ಬಿಡು, ನಮ್ಮವ್ವ ಮುದುಕಿಗೆಳ. ನೀನ ಹೊರಿಯತಕಿ ಏನ್ ತುಸು ಅರ್ಬಿ ಇಟ್ಕೊಂಡಿ?
ಹಾ, ಇವಂದೊಂದು ಆಟನ. ಬ್ಯಾಗ್ ತಳಗಿಡು. ಈ ನಮ್ನಿ ಕಸಿ ಎಳೆದು ಜಗ್ಗಿ ಹಿಡ್ಕೊಂಡೆ ಅಂದ್ರ ಪಟ್ ಅಂತ ಹರಿತಾವ. ಹಿಂಗ ಎತ್ತರ ಪತ್ತರ ಬ್ಯಾಗ್ ಎಳ್ದಾಡ್ದಕ್ಕ ಎಂತ ಬ್ಯಾಗ್ ತಂದ್ರು ತಡೆಯಂಗಿಲ್ಲ.
ಬಟ್ ಬಿಟ್ಟಿ ಮಗಳು ಎತ್ತರ ಪತ್ತರ ಸಾಮಾನ್ ತುಂಬ್ಕೊಂಡ್ ಬಂದಾಳ, ನಾ ಎತ್ತರ ಪತ್ತರ ಮಾಡ್ತಾನಂತ ಇವಳ ಅವಳಕಿನ.
ನೋಡ್ತೀಯ, ಸೂಕ್ಷ್ಮತನ ಅನ್ನೋದ ಗೊತ್ತಿಲ್ಲ. ಹಾ, ನಿನ ನಿನ ಕೈಯಾಗ ಏನ್ ಸಾಮಾನ್ ತಡ್ದಾವು?
ಇವಳವಳು ಈಕಿ ಕೂಟ ಮಾತಾಡೋರ್ಗೆ ಬುದ್ಧಿನ ಇಲ್ಲ.
ಹ್ಮ್, ಇವೆರಡ್ ಬ್ಯಾಗ್ ತರಾಕ ನಟ್ಟು ಕಡದು ಬಂದಂಗಾತ. ನೋಡ ಯವ್ವ, ಏನ್ ತುಸು ಅರಬಿ ಹೊತ್ಕೊಂಡು ಬಂದಾಳ ಹುಡುಗನ್ ಜಲಮ ತಿನ್ನಾಕ.
ಮಾಡ್ಲಿ ಗಿಡ್ಡಿ, ಎಷ್ಟು ಮಾಡ್ತಿ ಮಾಡ. ಇನ್ನೊಮ್ಮೆ ನಿನ್ ಕೂಟ ಯಾವ ಊರಿಗೆ ಬರುದಿಲ್ಲ. ನಿನ್ನ ಬ್ಯಾಗ ನೀನ ಹೊತ್ಕೊಂಡ್ ಹೋಗ್ಬೇಕ, ಹೊತ್ಕೊಂಡ್ ಬರ್ಬೇಕ.
ಲಕ್ಷ್ಮಕ್ಕ, ರೇಣವ ಬಾರ, ಬಂದ್ ನೋಡಿಕಿ ಮೀನ್ರಿ. ಬಾ ದಿನ ಆಗಿತ್ತ ನಮ್ಮ ಮನ್ಯಾನಕ್ಕಿ ನಗಲಿ. ಆತ್ ಬಿಡ ಇನ್ನ. ತಾಯಿ ಮಗ್ಗು ಒಂದು ಕಪ್ ಚಾ ಬೆಟ್ಟ ಆದಂಗ. ಯವ್ವ ಲಕ್ಷ್ಮಕ್ಕ, ಯಾವಾಗ ಬರ್ತೀಯನ ಅನ್ನಂಗ ಆಗ್ಬಿಟ್ಟಿತ್ತ ಯವ್ವ ನನಗ. ಹ್ಞೂ ನಾರಾಯಣವ, ಯವ್ವ ಯಾವಾಗ ನಿಮ್ಮನ್ನ ನೋಡೇನೆ ಮಾತಾಡ್ಸೇನೆ ಅನ್ನಂಗಾಗಿತ್ತ ಯವ್ವ. ನಾವಲ್ಲೇ ಲಕ್ಷ್ಮಕ್ಕ, ಏನ ಯವ್ವ ಇವ ಇಂತಿಂತ ಬ್ಯಾಗ್ ತುಂಬ್ಕೊಂಡು ಬಂದಿಯಲ್ಲ, ಏನ್ ಕೇಳ್ತಿ ಬಿಡ್ಲಿ ರೇಣವ. ನಮ್ಮ ಸಂತಪ್ಪ ಮಲ್ಲಿಕವ್ವ ಏನ್ ತುಸು ತುಂಬ್ಯಾರಂದಿ, ಇನ್ನೂ ಒಂದ್ ಚೀಲ ಬಿಟ್ಟು ಬನ್ನಿ ಬೇಡವಾ, ಹೊರದು ನೀಗ್ಬೇಕಲ್ಲ ಅಂತ ಅಷ್ಟು ಕೊಟ್ಟು ಕಳ್ಸ್ಯಾರ ಲಕ್ಷ್ಮಕ್ಕ. ಹೂನ ಯವ್ವ, ಬ್ಯಾಡ ಅಂದ್ರು ಕೇಳವಲ್ರು. ಹೋಗ ಯವ್ವ, ಬ್ಯಾಡ ಅಂತ ಎದಕ್ ಅನ್ನಕ್ ಹೋಗಿದಿ? ಲಕ್ಷ್ಮಕ್ಕ, ನೀ ಏನಂತಂದಿ ಎಲ್ಲ ನನಗ ತೋರಿಸ್ಬೇಕು ನೋಡು. ಅರೇ ಲಕ್ಷ್ಮೀಂದ ಅಕ್ಕ, ಲಕ್ಷ್ಮಕ್ಕ ಬಾರೆ. ಪಾತವ ಮೀನಾಕ್ಷಿ. ಲಕ್ಷ್ಮಕ್ಕ ನೋಡ್ದೇನ, ಪಾತವ ಮೀನಾಕ್ಷಿ ಅವನ ಮುಕ್ಕಳ ಜಂತಗ್ಯಾಳ. ಈಕಿ ಇಲ್ದ ಆಕಿದ್ ನಡೆಯಂಗಿಲ್ಲ, ಆಕಿಲ್ದ ಈಕಿಗ್ ನಡೆಯಂಗಿಲ್ಲ. ಬ್ಯಾಡ ಹೇಳೋದು ಎರಡು ಮಂದಿ ನಡ್ಕೊಳ್ಳೋದು ನೋಡಿ ನೋಡಿ ಕಣ್ಣು ಬೆಳ್ಳಗಾಗ್ಯಾವ. ಅರೇ ಲಕ್ಷ್ಮೀಂದ ಅಕ್ಕ, ನಿಮ್ದಕ ಹೋಗಿ ನಮ್ದಕ ಪರದೇಶಿ ಆಗ್ಯಾರು. ಪಿಸರಿಕಿ ಪಾತಿ. ಅಯ್ಯೋ ಮೀನಾಕ್ಷಕ್ಕ, ನಿನ್ನ ಹತ್ಕೊಂಡಂಗ ಯಾರನ್ನು ಹತ್ಕೊಂಡಿಲ್ವಾ? ನಿನ್ ಕೂಟ ಒಂದ ನೋಡು ನಾನ್ ನಡ್ಕೊಳ್ಳೋದು ಅಂತ ಹೇಳಿ ಉಬ್ಬಸಿ ಉಳ್ಳಾಗಡ್ಡಿ ಇಡ್ತಾಳ ನನಗ. ಈಗ ಲಕ್ಷ್ಮಕ್ಕಿಂತ ಪರದೇಶ ಆಗಿದ್ಲಂತ ಬಗ್ಗೂರ್ ಬಗ್ಗು. ಯವ್ವ ಲಕ್ಷ್ಮಕ್ಕ, ನಿನ್ನಂಗ ಸಮ ಬುದ್ಧಿ ಇರೋರು ಯಾರು ಇಲ್ವಾ ಯವ್ವ? ನಡ್ಕೊಳಕ ನಿನ್ನಂಗ ಯಾರು ಆಗೋದಿಲ್ಲ ಬಿಡು. ಅರೆ ಅಮ್ಮಗೆ, ಈ ಮೀನಾಕ್ಷಿಂದ ಅಕ್ಕ ನಮ್ದಕ್ಕ ಬಟ್ಟೆ ತಗೊಂಡ ನಮ್ದ ಕಣ್ಣಾಗ ಚುಚ್ಚಾಕುಂತಾರು. ಕರೇನವ ಲಕ್ಷ್ಮಕ್ಕ, ನೀ ಅಂದ ಊರ್ಗ್ ಹೋದಿ ಅಂದ ತಿಳ್ಕೊಂಡೆ. ಯವ್ವ ಮೀನಾಕ್ಷಿ, ಏನ್ ಹೇಳೆ ಯವ್ವ, ದಿನಾ ನಿಮ್ಮನ್ನ ಎಲ್ಲಾರ್ನು ನೆನೆಸ್ತಿದ್ನೆ ಯವ್ವ ನಾನು. ಅಲ್ಯಾರ ನಮ್ಮಂಗ ಹಿಂಗ ನಿಮ್ಮಂಗ ಮಂದಿ ಇಲ್ವಾ, ನಮ್ಮೂರಿಗೆ ಯಾವಾಗ ಬಂದೇನೆ ಅಂತ ಅನಿಸಿ ಹೋಗ್ಬಿಟ್ಟಿತ್ ನೋಡು.
ಆತ್ ಬಿಡು, ನನ್ ಹೆಂಡತಿಗೆ ಮಾತು ಸಿಕ್ಕ ಮಾರ್ ಹೊಲ ಸಿಕ್ಕಂಗ. ಇನ್ನು ಮುಗೀತು, ನನ್ನ ಹೊಟ್ಟಿಗೆ ಏನಾರ ಬಿದ್ದಂಗ.
ಹೊಡ್ಬಿಟ್ಟಾರ ಮಾತ ನೋಡಿದ್ರ ಮನಾರದವ. ಸೊಟ್ಟಗೈ ಸುರ ಇಟ್ಕೊಂಡು ಹೋಳಿಗೆ ಆಡ್ಸ್ಕೊಂತ ಬಂದಾರ. ಮುಂಜಾನೆದ್ದು ಒಲೆಯಾಗ ಬೆಂಕಿ ಹಾಕಿ ಏನಾರ ಮಾಡ್ಯಾವ ಏನ್ ಇಲ್ಲ ಯಾರಿಗ್ ಗೊತ್ತು. ಕೊರೇನವ ಲಕ್ಷ್ಮಕ್ಕ, ಯವ್ವ ಹೊಳ್ಳ್ಯಾಗಿದ್ದರ್ಗೆ ಸಿಟ್ಯಾಗ ಇರೋದಾಗೋದಿಲ್ಲ ತಗಿ. ಅರೇ ಲಕ್ಷ್ಮೀದೊಕ್ಕ ಜಾನೆ ದೋಜಿ ನಿಮ್ದಕ್ಕ ಹೋಗಿ ಪುನಃ ಸಿಟಿಗ ನೋಡಿ ಬಂದಿರಲ್ಲ ಮತ್ತೆ. ಹೂನಪ್ಪ ತವ ಎಲ್ಲ ನೋಡಿ ಬನ್ನಿ. ನೀನ ಪುಣ್ಯವಂತಿ ಬಿಡುವ ಲಕ್ಷ್ಮಕ್ಕ, ನಮ್ಮಂತವಕ್ಕ ಯಾವಾಗ ಸಾಧ್ಯ ಆಗ್ಬೇಕ? ಯವ್ವ ನಾವಲ್ಲೇ ಓದುರು ಹಡಿಬಿಟ್ಟಾರ ಬಂದ ಬಿಟ್ಟಾರ. ನಾ ಬರಬಟ ಅಂದ್ರ ಚಾ ಮಾಡಿ ಕುಡ್ದ ಬಿಟ್ಟಾರ. ನೋಡ್ತೀಯ, ಚಾ ಕುಡ್ದಿದ್ ವಾಟೆ ಬದಲ್ ಮಾಡಿ ತೊಳೆದು ಇಟ್ಟಾರ. ನಾ ಬರದ್ರಾಗ ಏನಾರ ತಿಂದು ಖಾಲಿ ಮಾಡಿದ್ರ ಏನ ಯವ್ವ? ಪುನಾದಾಗಿಂದ ಏನ್ ತಂದಿದ್ಲ ಏನ? ಆ ದೌಡ್ ಮಾಡಿ ಬರ್ಬೇಕಂದ್ರ ಈ ಪಾರಿಗೆ ಏನಾಗೈತಿ? ಏನ ಕಳ್ಕೊಂಡಾರಂಗ? ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ ಹುಡ್ಕ್ಯಾಡ ಕುಂತಾಳ. ಪರಕ ಯಾಕ ಏನ್ ಕಳ್ಕೊಂಡಿ? ಹ್ಮ್ ಇದ್ರ ಕಡೆ ಏನಾರ ಇದ್ರ ಅಲ್ಲ ಕಳ್ಕೊಳಕ. ಹಿರೇಣಕ್ಕ ಹಾಲ್ ಕೊಡ್ಲಾರ್ದಕ್ಕ ಪರಕಗ ಹುಚ್ಚ ಹಿಡ್ದತಿ. ಅರೇ ಅಮ್ಮಾಗಿ ಈ ಪಾರಂದಕ್ಕಂದ ವಿಚಿತ್ರ ವಿಚಿತ್ರ ಕೆಲಸ ಮಾಡ್ತಾರು. ಯವ್ವ ಲಕ್ಷ್ಮಕ್ಕ, ದೌಡ್ ಮಾಡಿ ಬರ್ಬೇಕಂದ್ರ ಒಟ ಒತ್ತ ಆಗಿಬಿಡ್ತ. ನಾ ಬರದ್ರಾಗ ಏನಾರ ತಿಂದು ಏನಾರ ಕುಡಿದ್ರೇನ ಯವ್ವ? ಎಲ್ಲ ಹಡಿಬಿಟ್ಟಿ ಊರಿಂದ ಬ್ಯಾಸತ್ ಬಂದೇವಿ, ಏನಾರ ಕುಡಿಸ್ಬೇಕು ತಿನ್ನಿಸ್ಬೇಕು ಅನ್ನೋದು ವಿಚಾರ ಇಲ್ಲ. ನೀವೇನ್ರ ತಿಂದ್ರೇನು ಕುಡಿದ್ರೇನು ಅಂತ ಬಂದಾಳ ಮಿಂಡ್ರಗಾಳಿ. ಯವ್ವ ಇದ್ರದರ ಹುಟ್ಟು ಚಾಳಿ ಸುಟ್ರ ಹೋಗಂಗಿಲ್ಲ ಅಂತ ಹಂಗೈತ್ವಾ ಪರಕ. ಅಂದ್ರ ನೀನು ಪಿಲೇಟ್ ವಾಟೆ ನೋಡಕತ್ತಿದ್ಯಾ? ಓನ ಯವ್ವ ಲಕ್ಷ್ಮಕ್ಕ, ನನ್ನ ಚಂದಾಗಿ ಅರ್ಥ ಮಾಡ್ಕೊಂಡಿದ್ದಂದ್ರ ನೀನ ನೋಡು. ಬಂದ್ ಕೂಡ್ಲೆ ಎಲ್ಲರೂ ಗುಬೆ ಗುಬೆ ಮಾತಾಡ್ಸಕ್ ಬರ್ತಾರ. ಬಗನ ಚಾ ಮಾಡಿ ಊರಾಗಿಂದ ತಂದಿದ್ವು ಪೇಡೆ ದಾಣಿ ಹಾಕಿ ಕೊಟ್ಟು ಆಗ್ಲೇ ತಿಂದ್ರೇನ ಅಂತೇಳಿ ಯವ್ವ ಸತ್ನೇ ಬಿದ್ನಿ ಅನ್ಕೋತ ಓಡಿ ಬನ್ನಿ ಯವ್ವ. ಹೋಗ ಪಾರಕ್ಕ, ಎಲ್ಲಿಂದ ತರ್ತಿದ್ದಿ? ಇನ್ನ ಈಗ ಬಂದು ನಿಂತೇವ್ ನೋಡು, ಕೈ ತಕೊಂಡಿಲ್ಲ ಕಾಲ್ ತಕೊಂಡಿಲ್ಲ. ಯವ್ವ ಹಂಗಾರ ಈಗ ಸಮಾಧಾನ ಆತ್ ನೋಡ್ ನನಗ. ರೇ ಮೀನಾಕ್ಷಿಂದೊಕ್ಕ ನಮ್ದಕ್ಕ ಬರ ಮುಂದ ಪಾರಂದಕ್ಕಾಗ ಕರ್ದಿಲ್ಲ ಏನ್ರಿ? ಕರದ್ವಲ್ಲ, ಆ ಕಡೆ ಮನಿ ಕಲ್ಲಿ ಮನಿಗೆ ಓಡಿ ಹೋದ್ಲು. ಅಲ್ಲ ಪರಕ, ಅಂತ ಪರಿ ದಮ್ ಹತ್ತಿಸ್ಕೊಂಡು ಓಡಿ ಬರ ಹರ್ಕತ್ತ ಏನಿತ್ತು? ನಾವ್ ಬರ ಮುಂದ ಕರೆದ್ರ ಕಡೆ ಮನಿ ಕಲ್ಲಿ ಮನಿಗೆ ಎಕ್ರಾಸ ದಮ್ ಹತ್ತಂಗ ಓಡಿ ಹೋದಿ.
ಆ ಕಲ್ಲಿ.
ಯಾಕ ಪರಕ, ಕಲ್ಲಿ ಮನ್ಯಾಗ ಏನಾಗಿತ್ತು? ಎದಕ್ಕಂಗ ಓಡಿ ಹೋದಿ? ಏನಾರ ಆದ್ರ ಹೋಗಕ್ಕೆಲ್ಲಿಕಿ ತಿನ್ನಾಕ ಹೋಗಿರ್ಬೇಕ. ಏನ್ ಕೇಳ್ತೀಯ ಲಕ್ಷ್ಮಕ್ಕ, ಕಡೆ ಮನಿ ಕಲ್ಲಿ ಇವತ್ತ ಅಕ್ಕಿ ದೋಸೆ ಮಾಡ್ಯಾಳ.
ಆ ಅಕ್ಕಿ ದೋಸಿನ?
ಅಲ್ಲ ಎಂತ ದರಿದ್ರಿ ಹೆಣ್ಣೈತ್ವ, ಆದರ ದೌಡ್ ಎದ್ದು ಆಲೂಗಡ್ಡೆ ಕುದಿಸಿ ಪಲ್ಯ ಮಾಡಿ ಉಂಟು ಊಟ್ಲೆ ದ್ವಾಸಿ ಹೊಯ್ತಾರ ಯಾರ? ಮನ್ಯಾಗ ಹೇಳಾಕ ಕೇಳಾಕ ಗಂಡ್ಸೂರಿಲ್ಲಲ್ಲ. ಹೊತ್ತಾಗೆದ್ದು ಎಷ್ಟೋ ತಿನ್ ಮ್ಯಾಗ ಆಲೂಗಡ್ಡೆ ಕುದಿಯಕ ಹಾಕ್ಯಾಳ. ಆಗಿ ಆಲೂಗಡ್ಡೆ ಕುದಿಸಿ ಪಲ್ಯ ಮಾಡಿ ಚಟ್ನಿ ತಿರುವಿ ಆ ದ್ವಾಸಿ ಒಯ್ದು ನಾ ತಿನ್ಬೇಕಂದ್ರ ಇಟ್ಟತನ ಆತ.
ನನ್ನ ಕಲ್ಲಿ ನಾ ಬರೂ ಸಂಬಂಧ ದ್ವಾಸಿ ಮಾಡ್ಯಾಳ. ಕಲ್ಲಿ ಬಂದೆ ತಡಿ, ನಿನ್ನ ಮೈ ತುಂಬ ಸೆಂಟ್ ಹೊಡೆದು ಹೊಟ್ಟೆ ತುಂಬ ದ್ವಾಸಿ ತಿಂತಾನೆ. ಬಂದೆ ಬಂದೆ ಬಂದೆ.
ಅಲ್ಲ ಪರಕ, ನಾವ ಊರಾಗಿಂದ ಬ್ಯಾಸತ್ತ ಈಗ ಬಂದೇವ. ಚಾ ಮಾಡಿ ಕುಡ್ದೇನಂದ್ರ ಒಂದನಿ ಹಾಲಿಲ್ಲ ಮನ್ಯಾಗ. ಯವ್ವ ಲಕ್ಷ್ಮಕ್ಕ, ಹಾಲಿನ ಸುದ್ದಿ ಮರೇ ಎತ್ತ ಬಡವ. ಅದೇನ ಅಂತಾರಲ್ಲ, ದನನ ರೇಣಿ ಮನೆ ಕಟ್ಟಿ ಹೋಗಿದಿ ಕರೇವು, ಹಾಲು ಯಾರಿಗ್ ಕೊಟ್ಟಾಳಕಿ? ಅದೇನ ಕಾಗಿ ಕೈಯಾಗ ಕಚೇರಿ ಕೊಟ್ರ ಕೋಚೇರಿ ತುಂಬಾ ಹೇತಿತ್ತಂತ, ಹಂಗಾಗೇತಿ ಬಾಳೆವು. ಲಕ್ಷ್ಮಕ್ಕ, ಈಕಿಗೆ ಹೇಳ, ಬಾಯಿ ಬಾ ಬಿಡಕತ್ತಾಳ, ಮತ್ತ ನನ್ನ ತಲೆ ಕೆಟ್ರ ಮನುಷ್ಯ ಇರೋದಿಲ್ಲ. ಯಾಕ ಯಾಕಂದೆ ನಿಂದೇನ? ನಂದು ತಲೆ ಕೆಟ್ರ ನಾಯಿ ಹಂದಿ ಕತ್ತಿ ಕುದುರಿ ಎಲ್ಲಾ ಕನಿ. ಆ ಯವ್ವ, ಇವ್ರು ಎರಡು ಮಂದಿ ಜಗಳ ಮಾಡಕತ್ರ ಅದು ಮುಗಿಯಂಗೆ ಇಲ್ಲ ಯವ್ವ. ಒಂದ್ ನಮನಿ ಹಾವು ಮುಂಗ್ತಿದ್ದಂಗ. ಏ ಪರಕ, ಆ ಪರಕ ಒಟ್ಟು ಸುಮ್ನಿರು. ರೇಣವ ಹಾಲ್ ತತ್ತಾಳ ಹೋಗಿ, ಹಾಲ್ನ್ಯಾಗ ಚಾ ಮಾಡ್ತಾನಂತ. ರೇಣವ ಹೋಗ ಯವ್ವ, ಒಂದೆರಡು ಹಾಲ್ ತುಂಬ, ಹಾಲ್ನ್ಯಾಗ ಕೇಟಿ ಮಾಡ್ತಾನಿ. ಇಲ್ಲಡ ಪುನಾದಾಗಿಂದ ಎಲ್ಲ ವಿಷಯ ಹೇಳ್ತೇನೆ ನಿಮಗ. ಹೌದನ ಲಕ್ಷ್ಮಕ್ಕ? ತಡಿ, ಹಾಲ್ ತಗೊಂಡ್ ಬರ್ತೇನೆ ಹೋಗಿ. ಯವ್ವ, ಅಲ್ಲಿದೆ ಎಲ್ಲ ವಿಷಯನು ಒಂದು ಬಿಡ್ದಂಗ ಹೇಳ್ಬೇಕು ನೋಡು. ಯವ್ವ ಬೇಷಾತ್ವ ಲಕ್ಷ್ಮಕ್ಕ, ಕಲ್ಲವನ್ ಮನ್ಯಾಗ ದ್ವಾಸಿ ತಿಂದ್ ಬಂದಾನಿ. ಚಾ ಎಲ್ಲಿ ಕುಡಿಲೆ ಅನ್ನಂಗ ಆಗಿತ್ ನೋಡ್ ನನಗ. ಚಾ ಕುಡಿಲಿಕ್ರ ಹೊಟ್ಟೆ ಏನನವ ಸಮಾಧಾನನ ಇರದೇ ಇಲ್ಲ ನನಗ. ನಿನಗ ಮಂದಿ ಮನ್ಯಾಗ ತಿಂದು ಕುಡೆ ಮಟನು ಎಲ್ಲಿ ಸಮಾಧಾನ ಇರ್ತತಿ? ಲಕ್ಷ್ಮಕ್ಕ ಬಾರಕಲ್ಲವ. ಯವ್ವ ಪುನಾಕ ಹೋಗಿ ಬಂದೆಲ್ಲ ಯವ್ವ, ಹೊಲ್ಲಿ ಸುದ್ದಿ ಕೇಳಿದ್ರಾತಂತ ಹೇಳಿ ಓಡೋಡಿ ಬಂದೆ. ಹ್ಮ್ ಬರೋದು ಬಂದಾಳ, ಒಂದೆರಡು ದ್ವಾಸಿ ತಗೊಂಡು ಬಂದಿಲ್ಲ. ಹೌದನ? ಕುಂದ್ರ ಬಾ, ಚಾ ಮಾಡ್ತಾನಿ ಕುಡ್ಕೋ ಅಂತ ಎಲ್ಲ ಹೇಳ್ತಾನಿ. ಬೇಷಾತ್ ಬಿಡು ಲಕ್ಷ್ಮಕ್ಕ, ನಾನು ಚಾ ಕುಡ್ದಿದ್ದಿಲ್ಲ. ಆ ನಮ್ಮ ಮನೇನ ಸೆಂಟಿನ ವಾಸನಿ ಇಕ್ಕಿ ಮೈ ತುಂಬ ಯಾಕ ನಾರ ಕುಂತತಿ? ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ. ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.